ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹೋಗ್ತಾ ಇರೋದು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಸಾಗರ ತಾಲೂಕಿನಲ್ಲಿರುವಂತಹ sigandooru ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಚೌಡೇಶ್ವರಿ ಅಮ್ಮನ ಮಹಿಮೆ ಬಹಳ ಅಪಾರವಾದದ್ದು ಫ್ರೆಂಡ್ಸ್. ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ಸಿಗಂದೂರಿಗೆ ನಾವು ಹೋಗಬೇಕಾದ್ರೆ ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ಬ್ರಿಡ್ಜ್ನ ದಾಟ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಬಟ್ ಈ ವ್ಯವಸ್ಥೆ ಈ ಹಿಂದೆ ಇರಲಿಲ್ಲ ಫ್ರೆಂಡ್ಸ್, ನಾವು ಲಾಂಚ್ ಮೂಲಕ ಹೋಗಬೇಕಾಗಿತ್ತು. ಬಟ್ ಇವಾಗ ಒಂದೊಳ್ಳೆ ಎರಡೂವರೆ ಕಿಲೋಮೀಟರ್ ದೂರದ ಒಂದು ಬ್ರಿಡ್ಜ್ನ ರೆಡಿ ಮಾಡಿದ್ದಾರೆ. ಸೊ ನಾವು ಈ ಬ್ರಿಡ್ಜ್ನ ದಾಟ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಈಸಿ ಆಗಿರುತ್ತೆ ಜರ್ನಿ. ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದ ತಕ್ಷಣ ನಮಗೆ ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ಅಷ್ಟೊಂದು ರಶ್ ಇರಲಿಲ್ಲ ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಿ ದರ್ಶನ ಆಯಿತು ದೇವಸ್ಥಾನದಲ್ಲಿ ನಮಗೆ. ಅಪಾರ ಮಹಿಮೆಯುಳ್ಳ ದೈವಿ ಶಕ್ತಿ ಪೀಠಗಳಲ್ಲಿ ಶ್ರೀ sigandooru ಚೌಡೇಶ್ವರಿ ಪೀಠವೂ ಒಂದು. ಇಲ್ಲಿನ ದೇವಿ ದರ್ಶನವನ್ನು ಪಡೆಯಲಿಕ್ಕೆ ದೇಶ ವಿದೇಶಗಳಿಂದ ಭಕ್ತರು ಭೇಟಿ ನೀಡ್ತಾರೆ. ಶ್ರೀ sigandooru ಚೌಡೇಶ್ವರಿ ದೇವಾಲಯವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಳಸವಳ್ಳಿಯಲ್ಲಿದೆ ಫ್ರೆಂಡ್ಸ್. ಈ ದೈವಿಕ ದೇವಸ್ಥಾನವು ಸಿಗಂದೂರಿನ ಪ್ರಮುಖ ಆಕರ್ಷಣೆ ಹಾಗೂ ಶಕ್ತಿಯಾಗಿದೆ. ಹಾಗೂ ಈ ದೇವಾಲಯವನ್ನು ಚೌಡೇಶ್ವರಿ ಅಂತ ಕರೆಯಲ್ಪಡುವ ಸಿಗಂದೂರಿನ ದೇವಿಗೆ ಅರ್ಪಿಸಲಾಗಿದೆ. ಮುನ್ನೂರು ವರ್ಷಗಳ ಹಿಂದೆ ಪವಿತ್ರ ಶರಾವತಿ ನದಿಯ ದಡದ ಹಿನ್ನೀರಿನಲ್ಲಿ ದೇವಿಯ ವಿಗ್ರಹ ಕಂಡು ಬಂದಿದೆ ಎಂದು ಹೇಳಲಾಗುತ್ತೆ ಫ್ರೆಂಡ್ಸ್. ಇನ್ನೊಂದು ಕುತೂಹಲಕಾರಿ ಸಂಗತಿ ಏನೆಂದರೆ, ದೇವಾಲಯವು ವರ್ಷವಿಡೀ ಭಕ್ತರಿಂದ ತುಂಬಿರುತ್ತದೆ. ಶ್ರೀ ಚೌಡೇಶ್ವರಿ ಇಲ್ಲಿ ನೆಲೆಸಿ ಸಾವಿರಾರು ಜನ ಬರುವ ಭಕ್ತಾದಿಗಳನ್ನು ಕಾಪಾಡು ಕಾಪಾಡುತ್ತಾಳೆ ಎಂದು ನಂಬಲಾಗಿದೆ ಫ್ರೆಂಡ್ಸ್. ಶ್ರೀ sigandooru ಚೌಡೇಶ್ವರಿ ದೇವಾಲಯವು ಕಳ್ಳರ ಭಯವನ್ನು ಹೋಗಲಾಡಿಸುವ ಶಕ್ತಿ ಹೊಂದಿರುವ ದೇವಸ್ಥಾನವೆಂದು ನಂಬಲಾಗಿದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾದಾಗ ಶರಾವತಿ ನದಿಯಿಂದ ಆವೃತಗೊಂಡಿರುವ ಈ ದೇವಸ್ಥಾನ ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ ಮತ್ತು ಜನರನ್ನ ಕಳ್ಳರ ಹಾವಳಿಯಿಂದ ರಕ್ಷಿಸುತ್ತದೆ ಎಂದು ಇಂದಿಗೂ ಕೂಡ ನಂಬಲಾಗಿದೆ. ಭಾಗ ನೀವೇನು ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಹೊರಭಾಗವನ್ನು ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಸೊ ಇವಾಗ ನಾವು ಹೋಗ್ತಾ ಇರೋದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದ ಎಂಟ್ರೆನ್ಸ್. ಸೊ ನೀವೆಲ್ಲ ನೋಡಿರ್ತೀರಾ, ಸಿಗಂದೂರಿಗೆ ಹೋದವರೆಲ್ಲ ಇಲ್ಲೊಂದು ಫೋಟೋ ಇದ್ದೇ ಇರುತ್ತೆ. ಇದೊಂದು ಇಲ್ಲೊಂದು ಫೋಟೋ ತಗೊಂಡ್ರೇ ದೇವಸ್ಥಾನಕ್ಕೆ ಹೋಗಿ ಬಂದಿರೋದು ಸಾರ್ಥಕ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ನಾವು ಕೂಡ ಬಂದ್ವಿ, ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಕೂಡ ಇಲ್ಲಿ ಹೋಗ್ತಿದ್ದಂಗೆ ಒಂದು ಫೋಟೋ ಶೂಟ್ ಕೂಡ ಮಾಡ್ಕೊಂಡ್ವಿ. ತುಂಬ ಜನ ಫೋಟೋಸ್ ತಗೋತಾ ಇದ್ರು ಆ್ಯಂಡ್ ಖುಷಿ ಆಯಿತು ತುಂಬ ನಮಗೆ ಈ ಒಂದು ದೇವಸ್ಥಾನಕ್ಕೆ ಬಂದು. ನಾನು ಕೂಡ ಒಂದೆರಡು ಸೆಲ್ಫೀಸ್ನ ತಗೊಂಡೆ. ತುಂಬ ಖುಷಿ ಆಯಿತು ನನಗೆ ಈ ದೇವಸ್ಥಾನಕ್ಕೆ ಬಂದು. ಸೊ ಬನ್ನಿ ಒಳಗೆ ಹೋಗೋಣ. ಏನೆಲ್ಲ ರೂಲ್ಸ್ ಇರುತ್ತೆ ದೇವಸ್ಥಾನವನ್ನು ಒಳಗೆ ಪ್ರವೇಶ ಮಾಡಬೇಕಂದ್ರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹೊಸಬ್ರು ಬರೋರು ಅಂಥವ್ರಿದ್ರೆ ದಯವಿಟ್ಟು ಎಲ್ಲ ರೂಲ್ಸ್ಗಳನ್ನು ಫಾಲೋ ಅಪ್ ಮಾಡಿ ಆಯಿತಾ. ಸೊ ನೋಡಿ, ಇವಾಗ ಹೊಸದಾಗಿ ಸೊ ಇನ್ನು ನಾವು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಬೇಕು ಅಂತಂದರೆ ಇಲ್ಲಿ ಕೆಲವೊಂದು ರೂಲ್ಸ್ ಇರುತ್ತೆ, ಅದನ್ನು ಪಕ್ಕ ಫಾಲೋ ಮಾಡಲೇಬೇಕು ಫ್ರೆಂಡ್ಸ್. ಹೆಣ್ಮಕ್ಳು, ಗಂಡ್ಮಕ್ಳು ಮತ್ತು ಮಕ್ಕಳಾಗಿರ್ಬೋದು, ಯಾರು ಕೂಡ ತ್ರೀ ಫೋರ್ತ್ ಯೂಸ್ ಮಾಡೋಂಗಿಲ್ಲ. ಅರ್ಧ ಪ್ಯಾಂಟ್, ಮುಕ್ಕಾಲು ಪ್ಯಾಂಟ್ಗಳನ್ನು ಹಾಕೋ ಹಾಗಿಲ್ಲ. ಫುಲ್ ಪ್ಯಾಂಟ್ನ ಧರಿಸ್ಬೇಕು. ಆದಷ್ಟು ಸೇರ್ ಸೀರೆಗಳನ್ನು, ಚೂಡಿದಾರಗಳನ್ನು ವಿಯರ್ ಮಾಡಿ ಹೋಗಬೇಕು ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ತ್ರೀ ಫೋರ್ತ್ ಹಾಕೊಂಡು ಬರ್ಮುಡ ಹಾಕೊಂಡು ಹೋಗ್ತೀನಿ ಅಂದರೆ ಖಂಡಿತ ದೇವಸ್ಥಾನದೊಳಗೆ ನಿಮಗೆ ಅಲೋ ಮಾಡಲ್ಲ. ಸೊ ಇದೊಂದು ಎಲ್ಲರೂ ತಿಳ್ಕೊಬೇಕು. ನಾನು ಎಲ್ಲ ದೇವಸ್ಥಾನಗಳ ಒಳಗಡೆ ಹೋಗ್ತೀನಿ, ಇಲ್ಲೂ ಹೋಗ್ಬಿಡ್ತೀನಿ ಅಂತಂದರೆ ಖಂಡಿತ ಯಾರಿಗೂ ಕೂಡ ಇಲ್ಲಿ ಪ್ರವೇಶ ಇರೋದಿಲ್ಲ, ಹೊರಗೆ ಕಳಿಸ್ತಾರೆ. ಸೊ ನೋಡಿ, ಇಲ್ಲಿ ದೇವಿಗೆ ಮಾಡಿಸುವ ಏನಾದರೂ ನಾವು ಸೇವೆಗಳನ್ನು ಮಾಡಿಸ್ಬೇಕು ಅಂತ ಇದ್ದರೆ ಇಲ್ಲಿ ಸೇವಾ ಕೌಂಟರ್ ಇರುತ್ತೆ. ಸೊ ಅಲ್ಲಿ ಕುಂಕುಮಾರ್ಚನೆ ಅಥವಾ ಮಡ್ಲಕ್ಕಿ ಸೇವೆ ಮಾಡಿಸ್ಬೋದು, ಇಲ್ಲ ಅಂತಂದರೆ ದೀಪದ ಸೇವೆಗಳನ್ನು ನಾವು ಮಾಡಿಸ್ಬೋದು. ಸೊ ಇಲ್ಲಿ ನಾವು ಒಂದು ಕೌಂಟ್ರಲ್ಲಿ ಚೀಟಿಯನ್ನು ತಗೊಂಡು ಹೋದರೆ ನಮಗೆ ಒಳಗಡೆ ಅರ್ಚನೆಯನ್ನು ಕೂಡ ಮಾಡ್ತಾರೆ. ಸೊ ನೀವೇನಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತಾಯಿ ದೇವಸ್ಥಾನ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಒಳಗಿನ ಒಂದು ನೋಟವನ್ನು ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಒಳಗಡೆ ಅಷ್ಟಾಗಿ ನಮಗೆ ಕ್ಯಾಮ್ರಾ ಅಲೋ ಮಾಡಲ್ಲ, ಸೊ ಹಾಗಾಗಿ ಒಳಗಡೆ ಅಷ್ಟು ನನಗೆ ತಗೊಳಕ್ಕಾಗಲಿಲ್ಲ. ದೇವಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ತುಂಬ ಹತ್ತಿರದಿಂದ ನಾನು ಚೌಡೇಶ್ವರಿ ದೇವಿಯನ್ನು ನೋಡಿದೆ, ತುಂಬ ಖುಷಿ ಆಯಿತು. ಇದು ಬಂದು ದೇವಸ್ಥಾನದ ಆವರಣವನ್ನು ನೀವು ನೋಡ್ತಾ ಇದ್ದೀರಾ. ಮತ್ತೆ ಇಲ್ಲಿ ಅನ್ನಪ್ರಸಾದ ಇರುತ್ತೆ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಬರೋರು ಎಲ್ಲರೂ ಕೂಡ ಅನ್ನಪ್ರಸಾದವನ್ನು ಸ್ವೀಕರಿಸಿನೇ ಹೋಗಬೇಕು. ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನಕ್ಕೆ ಅನ್ನಪ್ರಸಾದಕ್ಕೆ ಹೋಗುವಂತಹ ಒಂದು ದಾರಿ. ಸೊ ಟೈಮಿಂಗ್ಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಇರುತ್ತೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ, ಮತ್ತು ರಾತ್ರಿ ಕೂಡ ಊಟದ ವ್ಯವಸ್ಥೆ ಇಲ್ಲಿರುತ್ತೆ. ಬಂದ ಭಕ್ತಾದಿಗಳು ಯಾರು ಕೂಡ ಹಾಗೆ ಹೋಗೋ ಹಾಗಿಲ್ಲ. ಸೊ ಎಲ್ಲರೂ ಕೂಡ ಊಟವನ್ನು ಮಾಡಿ ಹೋಗಿ ಅಂತ ಅನ್ನೋ ವ್ಯವಸ್ಥೆ ಕೂಡ ಇದೆ. ಬಟ್ ಮೂರು ಮೂರು ಟೈಮು ಊಟದ ವ್ಯವಸ್ಥೆ ಇದೆ, ಅದೊಂದು ಖುಷಿ ಪಡುವಂಥ ವಿಷಯ. ಇಲ್ಲಿ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು. ಬೆಳಗಿನ ಉಪಹಾರ ಏಳು ಮೂವತ್ತರಿಂದ ಎಂಟು ಐವತ್ತು, ಹನ್ನೆರಡರಿಂದ ಎರಡು ಎರಡು ಮುಕ್ಕಾಲು ತನಕ ಮಧ್ಯಾಹ್ನ ಊಟ ಇರುತ್ತೆ. ಸೊ ರಾತ್ರಿ ಎಂಟು ಗಂಟೆಯಿಂದ ಎಂಟು ಮುಕ್ಕಾಲು ತನಕ ರಾತ್ರಿ ಊಟ ಕೂಡ ಇರುತ್ತೆ ಫ್ರೆಂಡ್ಸ್. ತುಂಬ ದೊಡ್ಡ ವಿಶಾಲವಾದ ಒಂದು ಹಾಲ್ ಇದೆ. ಸೊ ಅಲ್ಲಿ ನಾವು ಹಾಕೊಂಡು ನಾವು ತುಂಬ ಚೆನ್ನಾಗಿತ್ತು ಊಟ, ಪಾಯಸ, ಅನ್ನ, ಸಾಂಬಾರೆಲ್ಲ ಇತ್ತು. ನಾವು ಫ್ಯಾಮಿಲಿ ಸಮೇತ ಹೋಗಿರೋದ್ರಿಂದ ನಾವೆಲ್ಲ ಚೆನ್ನಾಗಿ ಊಟ ಮಾಡ್ಕೊಂಡು ಪ್ರಸಾದವನ್ನು ಸೇವನೆ ಮಾಡಿಕೊಂಡು ನೆಕ್ಸ್ಟು ಅಲ್ಲಿ ಇನ್ನೇನು ಭೂತರಾಯನ ದರ್ಶನ ಮಾಡೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಮಧ್ಯಾಹ್ನ ಎರಡೂವರೆ ಆಗಿರೋದ್ರಿಂದ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ಎಲ್ಲರೂ ಕೂಡ ಊಟಕ್ಕೆ ತುಂಬ ಫಾಸ್ಟಾಗಿ ಹೋಗ್ತಾ ಇದ್ರು, ದೇವಸ್ಥಾನ ಕ್ಲೋಸ್ ಆಗಿತ್ತು. ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ಶಾಂತವಾಗಿತ್ತು ದೇವಸ್ಥಾನ, ಫುಲ್ ಕ್ಲೋಸ್ ಆಗಿತ್ತು. ಮತ್ತು ಮಧ್ಯಾಹ್ನ ನಾಲ್ಕು ಗಂಟೆಗೆ ದೇವಸ್ಥಾನ ರಿಓಪನ್ ಆಗ್ತಿತ್ತು. ನಾವು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಚ ಕುತ್ಕೊಂಡು ವಿಶ್ರಾಂತಿ ಪಡ್ಕೊಂಡು ಅಲ್ಲಿ ಪಕ್ಕದಲ್ಲಿ ಭೂತರಾಯನ ಸನ್ನಿಧಿ ಹೊರಟ್ವಿ.
ಇನ್ನೊಂದೇನಂತ ಹೇಳಿದರೆ, ಇಲ್ಲಿ ತುಂಬ ದೂರದಿಂದ ಬರ್ತೀರಾ, ದೂರದಿಂದ ಬಂದವಾಗ ರಿಟರ್ನ್ ಹೋಗೋಕೆ ಬಸ್ ಇರಲ್ಲ. ಸೊ ಅಂಥ ಸಮಯದಲ್ಲಿ ನೀವು ಇಲ್ಲಿ ಶ್ರೀ ಮಾತಾ ಲಾಡ್ಜ್ ಅಂತ ಇದೆ. ಸೊ ಅಲ್ಲೂ ಕೂಡ ರೂಮ್ಸ್ ಇರುತ್ತೆ, ಅಲ್ಲಿ ನೀವು ಉಳಿಯೋ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಯಾರಾದರೂ ಉಳಿಬೇಕಂತ ಅಂದರೆ ಸೊ ಮಾತಾ ಲಾಡ್ಜ್ ಅವ್ರನ್ನ ಬಂದು ನೀವು ಮೀಟ್ ಮಾಡ್ಬೋದು, ಆಯಿತಾ. ಇಲ್ಲಿ ನೋಡಿ, ಕ್ಷೇತ್ರ ಪಾಲಕ ಭೂತರಾಯನ ಗುಡಿನ ನೀವು ನೋಡ್ತಾ ಇದ್ದೀರಲ್ಲ, ಇದು ನಾವೇನೇ ಹರಕೆಗಳು ಮಾಡಿಕೊಂಡ್ರು ಇಲ್ಲಿ ನೆರವೇರುತ್ತಂತೆ. ಈಗ ಚೀಟಿ ಬರೆದು ಹಾಕೋದ್ರ ಮೂಲಕ ಅಥವಾ ಬೀಗಗಳನ್ನು ಹಾಕ್ತಾರೆ. ಸೊ ಆಗ ಬೀಗಗಳನ್ನು ಹಾಕೋದ್ರ ಮೂಲಕ ಹರಕೆಯನ್ನು ನಾವಿಲ್ಲಿ ಕಟ್ಕೋಬೋದು. ಇವಾಗ ಇಲ್ಲಿ ಚೌಡೇಶ್ವರಿಯ ದೇವಸ್ಥಾನದ ಒಂದು ವಿಶೇಷತೆ ಏನಂತಂತಂದರೆ, ಕಳ್ಳರ ಭಯವನ್ನು ಹೋಗಲಾಡಿಸಿದೋ ಶಕ್ತಿನೇ ಈ ಒಂದು ಚೌಡೇಶ್ವರಿ ದೇವಸ್ಥಾನದ ಒಂದು ದೈವಿ ಶಕ್ತಿ ಅಂತ ಹೇಳ್ಬೋದು. ಇಲ್ಲಿ ಕ್ಷೇತ್ರಪಾಲಕ ಭೂತರಾಯನ ಗುಡಿಯಲ್ಲೂ ಅಷ್ಟೇ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಚೀಟಿಗಳನ್ನು ಬರೆದು ಹಾಕಿರ್ತಾರೆ, ತ್ರಿಶೂಲಗಳನ್ನು ಹಾಕಿರ್ತಾರೆ. ಸೊ ಅಂಥ ಒಂದು ಹರಕೆಗಳನ್ನು ನಾವಿಲ್ಲಿ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಕಂಪ್ಲೀಟ್ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಬಗ್ಗೆ, ಅಲ್ಲಿನ ರೂಲ್ಸ್ ಬಗ್ಗೆ ಎಲ್ಲ ಕೂಡ ನಿಮಗೆ ಇನ್ಫಾರ್ಮೇಷನನ್ನು ನಾನು ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ಬನ್ನಿ, ತಾಯಿ ಶ್ರೀ ಸಿಗಂದೂರು ಚೌಡೇಶ್ವರಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ನಮ್ಮ Jyothi Creation ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಗ್ರೂಪ್ ಜೊತೆಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much for watching. Bye, take care.